ಜನರಿಗೆ ಒದಗಿಸಬೇಕು, ಅನೇಕ ಶಾಲೆ ಕಾಲೇಜುಗಳಿಗೆ ಇವತ್ತ ತೆರೀಬೇಕು ಅನ್ನೋ ಉದ್ದೇಶದಿಂದ ಆ ಕಾರ್ಯಕ್ರಮ ಇವತ್ತ ಆರ್ಟಿಕಲ್ 371J ಮುಖಾಂತರ ಇವತ್ತು ನಮಗೆ ಸವಲತ್ತು ಸಿಕ್ಕಿದೆ. ಆರ್ಟಿಕಲ್ 371J ಬರಬೇಕಾದ್ರೆ ನಮ್ಮೆಲ್ಲರ ಹೋರಾಟ, ವಿಶೇಷವಾಗಿ ಇವತ್ತು ನಮ್ಮ ನಾಯಕರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಮತ್ತು ಧರ್ಮಸಿಂಗ್ ಅವರ ಪ್ರಯತ್ನ ಇದರಲ್ಲಿ ಬಹಳ ಮಹತ್ವದ್ದಾಗಿದೆ. ಆದ್ದರಿಂದ ಅದು ಇಡೀ ರಾಷ್ಟ್ರದಲ್ಲಿಯೇ ಇಂತಹ ಒಂದು ದೊಡ್ಡ ಕೊಡುಗೆ ಕೊಟ್ಟವರು ಯಾರಾದರೂ ಇದ್ದರೆ ಇವತ್ತ ಮಲ್ಲಿಕಾರ್ಜುನ ಖರ್ಗೆ ಅವರು ಮತ್ತು ಧರ್ಮಸಿಂಗ್ ಅವರು ಅಂತೇಳಿ ಭಾಳ ಅಭಿಮಾನದಿಂದ ಹೇಳಬೇಕಾಗ್ತದೆ. ಅದರ ಮೂಲಕ ನಮ್ಮ ಎಲ್ಲ ರೀತಿಯಿಂದ ಇವತ್ತು ನಮ್ಮ ಬೆಳವಣಿಗೆಯಾಗಿದೆ. ಶಿಕ್ಷಣ ಕ್ಷೇತ್ರದಲ್ಲಿಯೂ ಕೂಡ ಇವತ್ತು ನಮಗೆ 80%ದಷ್ಟು ಮೆಡಿಕಲ್, ಇಂಜಿನಿಯರಿಂಗ್ ಮತ್ತು ಸೀಟುಗಳ ನಮ್ಮ ಬಡ ಮಕ್ಕಳಿಗೆ ಸಿಗ್ತಾ ಇದ್ದೇವೆ. ನೌಕರಿಯಲ್ಲಿ ಕೂಡ 80% ಜನರಿಗೆ ನಮಗೆ ಲಾಭ ಆಗ್ತಾ ಇದೆ. ಇದನ್ನೆಲ್ಲ ತಿಳ್ಕೊಂಡ್ರೆ ನಮ್ಮ ಭವಿಷ್ಯದಲ್ಲಿ ಇನ್ನು 5 ವರ್ಷದಲ್ಲಿ ಈ ಕ್ಷೇತ್ರದ ಕಲಬುರಗಿ ಜಿಲ್ಲೆ ಇವತ್ತ ನೋಡ್ತಕ್ಕಂಥ ಜಿಲ್ಲೆ ಆಗ್ತದೆ. ಇದರ ಜೊತೆಗೆ 8 ಜಿಲ್ಲೆಗಳು ಕೂಡ ಪ್ರಗತಿ ಹೊಂದ್ತವೆ. ಈ ಭಾಗ ಕಲ್ಯಾಣ ಕರ್ನಾಟಕ ಉಜ್ವಲ ಭವಿಷ್ಯ ಆಗ್ತದೆ ಅಂತೇಳಿ ನಾನು ತಿಳ್ಕೊಂಡವನಾಗಿದ್ದೇನೆ. ಅದೇ ರೀತಿ ನೀರಾವರಿ ಸೌಲಭ್ಯ ಭಾಳ ಅವಶ್ಯಕತೆ ಇದೆ. ಇವತ್ತು ಒಣ ಬೇಸಾಯದಿಂದ ಇವತ್ತು ರೈತರಿಗೆ ಹೊಟ್ಟೆ ತುಂಬುವುದಿಲ್ಲ. ಯಾಕಂದರೆ ಒಣ ಬೇಸಾಯದಿಂದ ಇವತ್ತು ಬೆಳೆಗಳು ಬರ್ತಾ ಇಲ್ಲ. ಭಾಳ ಸಂಕಷ್ಟದಲ್ಲಿ ರೈತರು ಇರೋದ್ರಿಂದ ಸುದೈವದಿಂದ ನಿಮ್ಮ ಭಾಗಕ್ಕೆ ಕೃಷ್ಣಾ ನೀರ್ದಂಡೆ ಯೋಜನೆಯ ಲಾಭ ಸುಮಾರು ಅರ್ಧದಷ್ಟು ಜನರು ಇವತ್ತು ನೀವು ಪಡಿತಾ ಇದ್ದೀರಿ, ತಾಲೂಕಿನ ಜನರು. ಅದೇ ರೀತಿ ಇವತ್ತು ನಿಮ್ಮ ಶಾಸಕರಾದಂಥ ಏನು ಅಜಯ್ ಸಿಂಗ್ ಅವರು ಹರವಾಳ ಬೆಳಗುಂಪ ನಡುವೆ ಒಂದು ಬ್ಯಾರೇಜನ್ನು ಕಟ್ಟಿಸಿ ಇವತ್ತ ನೀರಾವರಿ ಸೌಲಭ್ಯವನ್ನು ಮಾಡಿ ಕೊಟ್ಟಿದ್ದಾರೆ. ಅದೇ ರೀತಿ ಏನು ಕೌಲಗ ಬಿ ಹತ್ತಿರ ಸುಮಾರು 75,000 ಎಕರೆ ಜಮೀನಿಗೆ ನೀರಾವರಿ ಸೌಲಭ್ಯ ಒದಗಿಸಬೇಕು ಅಂತ ಕೂಡ ಅವರು ನಾವು ಕೂಡಿ ಆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. 400 ಕೋಟಿ ರೂಪಾಯಿ ಪ್ರಾಜೆಕ್ಟು ಕೂಡ ಮಂಜೂರಾಗಿದೆ, ಕೆಲವೇ ದಿವಸದಲ್ಲಿ ಪ್ರಾರಂಭ ಆಗ್ತದೆ. ಆದ್ದರಿಂದ 10 ಹಲವಾರು ಕಾಮಗಾರಿಗಳನ್ನು ನಮ್ಮ ಸರ್ಕಾರ ಮಾಡಿದೆ. ಅದಕ್ಕಾಗಿ ಈ ಎಲ್ಲ ಕಾರ್ಯಕ್ರಮಗಳನ್ನು ನಿಮ್ಮೆಲ್ಲರ ಮನದಟ್ಟಾಗಿ ಮಾಡಿಕೊಡಲಿಕ್ಕೆ ಇವತ್ತು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಕೂಡ ಬರ್ತಾ ಇದ್ದಾರೆ. ವಿಶ್ವಾಸ ಇರಲಿ, ಯಾಕಂದರೆ ಜನರ ವಿಶ್ವಾಸ ಬಹಳ ಮಹತ್ವ ಇದೆ. ಆದ್ದರಿಂದ ನಿಮ್ಮ ವಿಶ್ವಾಸದಿಂದ ಮುಂದೆ ಇಂಥ ಅಭಿವೃದ್ಧಿ ಕೆಲಸ ಆಗಬೇಕಾದರೆ ಇವತ್ತು ನೀವು ಯಾರ ಕೈ ಹಿಡಿಬೇಕು ಅನ್ನೋದು ವಿಚಾರ ಮಾಡ್ತಕ್ಕಂಥ ಜವಾಬ್ದಾರಿ ಮುಂದಿನ ಪೀಳಿಗೆ ಮೇಲಿದೆ, ನಿಮ್ಮ ಮೇಲಿದೆ. ಅದಕ್ಕಾಗಿ ನೀವೆಲ್ಲ ಮುಂದೆ ಬರ್ತಕ್ಕಂಥ ಏನು ಅಧಿಕಾರ ಕೊಡುವ ಶಕ್ತಿ ನಿಮ್ಮಲ್ಲಿ ಇದೆ. ಆ ಶಕ್ತಿಯನ್ನು ಯಾರ ಕೈಯಲ್ಲಿ ಕೊಡ್ತೀರಿ ಎಂಬುದು ಅದು ಮುಖ್ಯ ಆಗಿದೆ. ಅದಕ್ಕಾಗಿ ಬಂಧುಗಳೇ, ಮುಂದಿನ ದಿನಗಳಲ್ಲಿ ನಿಮ್ಮ ಸೇವೆ ಯಾವಾಗಲೂ ಮಾಡಲಿಕ್ಕೆ ನಾವು ನಮ್ಮ ಪಕ್ಷ ಸಿದ್ಧರಿದ್ದೇವೆ. ಅದೇ ರೀತಿ ನೀವು ಕೂಡ ನಮಗೆ ಸಂಪೂರ್ಣ ಆಶೀರ್ವಾದ ಮಾಡ್ತೀರಿ ಅಂತ ನಮ್ಮ ಭರವಸೆ ಕೂಡ ಇದೆ. ಅದಕ್ಕಾಗಿ ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ನಾನು ವಂದಿಸಿ ನಾನು ನಾಲ್ಕು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಫ್ಜಲ್.